ಅಪರಾಧ ಜಗತ್ತಿನ ಅನಾವರಣ F I ಆರ್ಗೆ ಸ್ವಾಗತ. ನಾನು ಸಂದೀಪ್ ಮೇಲುಗಿರಿ. ಅವಳು ಹೆಣ್ಣಲ್ಲ ಹೆಮ್ಮಾರಿ ಅಂದಮೇಲೆ ಒಳ್ಳೆಯ ತಾಯಿ ಆಗ್ತಾಳ? ಹ್ಮ್ ಹ್ಮ್ ರಾಕ್ಷಸಿ ಆಗ್ಬಿಟ್ಲು. ತನ್ನ ಪ್ರಣಯ ದಾಟಕ್ಕೆ ಅಡ್ಡಿಯಾದ್ಲು ಅನ್ನೋ ಕಾರಣಕ್ಕೆ ಪುಟ್ಟ ಬಾಲೆಯ ಬದುಕಿಗೆ ಫುಲ್ ಸ್ಟಾಪ್ ಇಟ್ಬಿಟ್ಲು.
भेजना इतना दूर मुझको तू, याद भी तुझको आना पाऊं माँ। क्या इतनी बुरी हूँ मैं माँ, क्या इतनी बुरी मेरी माँ।
ನಾನು ಅಷ್ಟು ಕೆಟ್ಟವಳ? ನನ್ನನ್ನ ಇನ್ಯಾವತ್ತೂ ಬರಬಾರ್ದ ಲೋಕಕ್ಕೆ ಕಳಿಸಿಬಿಡುವಷ್ಟು ಕೆಟ್ಟವಳ? ಹಾಗಂತ ಈಗ ಸಮಾಧಿ ಸೇರಿದಂಥ ಮಗಳು ತಾಯಿಯನ್ನ ಕೇಳಿದ್ರೆ ಈ ತಾಯಿ ಏನಂತ ಉತ್ತರಿಸ್ತಾಳೆ? ಅವಳ ಮನಸ್ಸು ಆಕೆಯನ್ನ ಚುಚ್ಚದೇ ಇರುತ್ತಾ? ಅಂತರಾತ್ಮ ನೀನೆಂಥ ಪಾಪಿನೇ ಅಂತ ಕೂಕ್ಕೊಳ್ಳದೆ ಇರುತ್ತಾ? ಗೊತ್ತಿಲ್ಲ. ಸದ್ಯಕ್ಕೆ ಸುತ್ತಮುತ್ತಲಿನ ಜನ ಅಂತೂ ಅವಳನ್ನ ಹೆಂಗಸಲ್ಲ ಹೆಮ್ಮಾರಿ ಅಂತ ಹೇಳ್ತಾ ಇದ್ದಾರೆ. ಇವಳಂಥ ಪಾಪಿ ಇನ್ನೊಬ್ಳಿರ್ಲಿಕ್ಕಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆಕೆ ಹೆಸರು ರೇಖಾ ಮಂಡಲ್. ಈ ಪಾಪಿ ಹೆಂಗಸು ಅಂಥದ್ದೊಂದು ಕೆಟ್ಟ ನಿರ್ಧಾರ ತಗೋತಾಳೆ ಅಂತ ಯಾರೂ ಅಂದ್ಕೊಂಡಿರ್ಲಿಲ್ಲ. ಯಾವ ತಾಯಿನೂ ಇವಳಂಥ ರಾಕ್ಷಸಿಯಾಗೋದಕ್ಕೆ ಸಾಧ್ಯವೇ ಇಲ್ಲ. ಆಕೆಗೆ ಆ ಮಗಳ ಮುಗ್ಧ ನಗು, ಅರಳು ಹುರಿದಂಥ ಮಾತು, ಸದಾ ಲವಲವಿಕೆಯಿಂದ ಇರ್ತಾ ಇದ್ದಂಥ ಆಟೋಟಗಳು ಯಾವುದೂ ನೆನಪಾಗಲ್ವಾ? ಬೆಂಗಳೂರಿನ ಪೀಣ್ಯ ಶಿವಪುರದ ಜನರಿಗಂತೂ ಆ ಮಗು ಅಚ್ಚುಮೆಚ್ಚು.
ಮಗು ಚ ಭಾಳ ಚೂಟಿಯಾಗಿತ್ತು. ಎಲ್ಲರ ಜೊತೆಲೂ, ಎಲ್ಲ ಮಕ್ಕಳ ಜೊತೆಲೂ ಒಂದು ಕಡೆ ಆಟ ಆಡ್ಕೊಂಡಿರೋದು, ಅದೇ ಬೇಜಾರು.
ಹ್ಞೂ, ಓಕೆ.
ಹೌದು.
ಎಲ್ಲಿ ಎಲ್ಲಿ ಹೋಗ್ತಿತ್ತು ಸ್ಕೂಲ್ಗೆ ಎಲ್ಲಿ?
ಸೊ ಇಲ್ಲಿ ಗುರು ವಿದ್ಯಾಸಂಸ್ಥೆ ಅಂತ ಇಲ್ಲಿ ಇಲ್ಲೇ ಇದೇ ಶಿವಪುರದಲ್ಲಿ, ಅಲ್ಲಿ ಸ್ಕೂಲ್ಗೆ ಓದಿದ್ದು.
ಹಾಂ ಹಾಂ
ಪಾಪ ಅವರು ಬಂದು ಸ್ಕೂಲಿಂದ ಬಂದು ಪಾಪ ಬಂದು ಭಾಳ ನೊಂದ್ಕೊಂಡ್ರು ಅವ್ರೂ.
ಓಕೆ. ಎಷ್ಟು ವರ್ಷದಿಂದ ಇಲ್ಲಿ ವಾಸವಾಗಿದ್ದು?
ಸೊ ಇಲ್ಲಿ ಆರು ವರ್ಷದಿಂದ ಇದ್ದರು, ಆರು ತಿಂಗಳು ಆರು ತಿಂಗಳಿಂದ ಇಲ್ಲೆಲ್ಲ ಪಕ್ಕ ಪಕ್ಕದ ನಾವು ಒಂದನೇ ಫಸ್ಟ್ ಕ್ಲಾಸಲ್ಲಿದ್ದರು.
ಆರು ತಿಂಗಳಿಂದ ಇಲ್ಲಿ. ಹಾಂ ಹಾಂ.
ಅಲ್ಲಿಂದ ಖಾಲಿ ಮಾಡಿಸಿದ ಮೇಲೆ ಇಲ್ಲಿ ಆರು ತಿಂಗಳಿಂದ ಬಂದು ವಾಸ ಇದ್ರು ಇಲ್ಲಿ.
ಈಗ ಈ ಮಕ್ಕಳ ಜೊತೆಗೆ ಅವಳಿಲ್ಲ. ಆ ಬಾಲೆ ಇನ್ನು ನೆನಪು ಮಾತ್ರ. ಹೀಗೆ ಏಕಾಏಕಿ ಎಲ್ಲರ ನಡುವಿನಿಂದ ಮರೆಯಾಗಿ ಹೋದವಳು ಎಲ್ಲರ ಪ್ರೀತಿಯ ಬಬ್ಲಿ.
ಬಬ್ಲಿ ಹೆಸರಿಗೆ ತಕ್ಕ ಹಾಗೆ ಚಂದದ ಹುಡುಗಿ, ಅಷ್ಟೇ ಚುರುಕು. ದೂರದ ಪಶ್ಚಿಮ ಬಂಗಾಳದಲ್ಲಿ ಹುಟ್ಟಿದವಳಾದರೂ ಬೆಳೆದದ್ದೆಲ್ಲ ಬೆಂಗಳೂರಿನ ಪೀಣ್ಯದಲ್ಲಿ. ಕನ್ನಡ ಚೆನ್ನಾಗೇ ಮಾತಾಡ್ತಾ ಇದ್ಲು. ಅಲ್ಲಿನ ಶ್ರೀಗುರು ಕನ್ನಡ ಶಾಲೆಯಲ್ಲೇ ಎರಡು ವರ್ಷಗಳ ಹಿಂದೆ ಆಕೆಯ ಅಡ್ಮಿಷನ್ ಆಗಿತ್ತು. ಅವತ್ತಿನಿಂದ ಇವತ್ತಿನ ತನಕ ಬಬ್ಲಿನೇ ಅವಳ ಕ್ಲಾಸಿಗೆ ಫಸ್ಟು. ಆಕೆಯ ಟೀಚರ್ಗಳು ಅವಳಂಥ ಬುದ್ಧಿವಂತೆಯನ್ನ ನಾವು ನೋಡೇ ಇರಲಿಲ್ಲ ಅಂತ ಹೇಳ್ತಾರೆ.
ನಮ್ಮ ಶಾಲೆಯಲ್ಲಿ ಎರಡನೇ ತರಗತಿಯಲ್ಲಿ ಬಬ್ಲಿ ಮಂಡಲ್ ಅನ್ನೋ ಮಗು ಓದ್ತಾ ಇತ್ತು. ಇದು ಬಹಳ ಚುರುಕಾಗಿತ್ತು ಮಗು. ಇಡೀ ತರಗತಿಯಲ್ಲಿ ಅವ್ರ ಮನೆಯಲ್ಲಿ ತುಂಬ ಕಿರುಕುಳ ಇತ್ತಂತೆ, ಆದರೆ ಯಾವತ್ತೂ ಆ ಮಗು ತೋರಿಸ್ಕೊಳ್ತಾ ಇರಲಿಲ್ಲ. ಯಾವ ಫ್ರೆಂಡ್ಸ್ ಹತ್ರನೂ ಹೇಳ್ಕೊಂಡಿಲ್ಲ, ನಮ್ಮ ಹತ್ರನೂ ಹೇಳಿಲ್ಲ. ಹಲವಾರು ಸಲ ಮಗುಗೆ ಪೆಟ್ಟು ಕೊಟ್ಟಿದ್ದುಂಟು. ಅದನ್ನೆಲ್ಲ ನೋಡಿ ನಾವು ಮಕ್ಕ ಪೇರೆಂಟ್ಸ್ನ ಕರೆಸಿ ನಾವು ಕೇಳಿದ್ದೀವಿ, ಯಾಕೆ ಈ ಥರ ಎಲ್ಲ ಮಗು ಪನಿಷ್ಮೆಂಟ್ ಕೊಡ್ತಾ ಇದ್ದೀರಾ, ತುಂಬ ಚೆನ್ನಾಗಿ ಓದ್ತಾ ಇತ್ತು ಮಗು, ತರಗತಿಲಿ ಇಡೀ ತರಗತಿಲೇ ಫಸ್ಟ್ ಬರ್ತಾ ಇತ್ತು, ಎಲ್ಲ ಎರಡನೇ ತರಗತಿಗಿರ್ತಕ್ಕಂಥ ಇರೋ ಮಕ್ಳಿಗಿಂತ ಹೆಚ್ಚಾಗಿ ಬುದ್ಧಿ ಇತ್ತು ಆ ಮಗುಗೆ. ಏನು ಹೇಳಿದ್ರು ಬೇಗ ಅರ್ಥ ಮಾಡ್ಕೊಳ್ತಾ ಇದ್ಲು, ಬೇಗ ರಿಯಾಕ್ಷನ್ ಮಾಡ್ತಿದ್ಲು. ನಾವು ಪಾಠ ಮಾಡಿದ್ನ ಇವತ್ತು ಹೇಳಿ ಹೇಳ್ಕೊಟ್ಟಿದ್ನ ನಾಳೆ ಬಂದು ಅವಳು ರಿಪೀಟ್ ಮಾಡ್ತಾ ಇದ್ಲು. ಅಷ್ಟು ಬುದ್ಧಿವಂತೆ ಆಗಿದ್ಲು ಅವಳು.
ಇಂಥ ಚೂಟಿ ಹುಡುಗಿಗೆ ಅವಳ ತಾಯಿನೇ ಚಟ್ಟ ಕಟ್ಟಿಬಿಡ್ತಾಳೆ ಅಂತ ಯಾರಿಗಾರು ಅನ್ಸಿದ್ರೆ ಮಕ್ಕಳ ಕಲ್ಯಾಣ ಇಲಾಖೆಯವರಿಗಾದರೂ ವಿಷಯ ಮುಟ್ಟಿಸಿ ಆ ಮಗುವನ್ನ ಬಚಾವ್ ಮಾಡೋ ಪ್ರಯತ್ನ ನಡೀತಾ ಇತ್ತೇನೋ. ಆದರೆ ಆ ಕೆಲಸ ಆಗ್ಲಿಲ್ಲ. ಆ ಮಗು ಎಲ್ಲರೊಂದಿಗೆ ತನ್ನ ನೋವನ್ನ ಹಂಚ್ಕೊಂಡಿರ್ಲಿಲ್ಲ.
ಫ್ರೆಂಡ್ಸ್ ಜೊತೆ ಯಾವತ್ತೂ ಅವಳು ಸುಮಾರು ಏಟ್ ಬಿದ್ರೂ ಅವರಮ್ಮ ಹೊಡೆದ್ರೂ ಹಿಂಸೆ ಕೊಟ್ರು ಯಾವತ್ತೂ ಅವಳು ಫ್ರೆಂಡ್ಸ್ ಜೊತೆನೂ ಅವಳು ಯಾವತ್ತೂ ಹೇಳ್ಕೊಂಡಿಲ್ಲ. ತರಗತಿಲಿ ನಾವೆಲ್ಲ ಮಕ್ಕಳನ್ನೂ ವಿಚಾರಿಸಿದ್ವಿ, ಪೊಲೀಸವ್ರು ತನಿಖೆಗೆ ಬಂದಿದ್ದಾಗ ಎಲ್ಲ ಮಕ್ಕಳನ್ನೂ ವಿಚಾರಿಸಿದ್ವಿ. ಯಾ ಹೇಳಿದಾಳ, ಯಾರ ಹತ್ರ ಆದ್ರೂ ಹೇಳಿದಾಳ ಅಂತ ಕೇಳಿದ್ರೆ ಯಾರ ಹತ್ರನೂ ಅವಳು ಹೇಳಿಲ್ಲ. ಅವರ ಮನೇಲಿ ಹಿಂಸೆ ಕೊಡ್ತಾ ಇದ್ದಿದ್ದು ಹೇಳಿಲ್ಲ. ಮತ್ತು ನಾವು ಟೀಚರ್ಸು ಸುಮಾರು ಸಲ ಕೇಳಿದ್ದೀವಿ, ಅವಳು ಯಾವತ್ತೂ ಯಾವತ್ತೂ ಅದನ್ನು ಹೇಳಿಲ್ಲ. ನಗ್ನಗ್ತಾನೆ ಇರ್ತಾಯಿದ್ಲು.
ಈ ನಗುಮುಖದ ಹಿಂದೆ ಸಹಿಸಲಾರದ ಯಾತನೆ ಇದೆ, ಕರುಣಾಜನಕ ಕಥೆ ಇದೆ ಅನ್ನೋದು ತುಂಬ ಜನರಿಗೆ ಗೊತ್ತಿರಲಿಲ್ಲ. ಬಬ್ಲಿಯ ತಾಯಿ ರೇಖಾ ಆ ಹುಡುಗಿಗೆ ಕೊಟ್ಟಂಥ ಚಿತ್ರಹಿಂಸೆ ಅಷ್ಟಿಷ್ಟಲ್ಲ. ಆದರೆ ಆ ಮಗು ಅದ್ಯಾರ ಹತ್ರನೂ ಅಮ್ಮ ಕೊಡುವಂಥ ಹಿಂಸೆ ಬಗ್ಗೆ ಹೇಳ್ತಾ ಇರಲಿಲ್ಲ. ಮೋಸ್ಟ್ಲಿ ಆ ಬಗ್ಗೆ ಯಾರಿಗಾದರೂ ಹೇಳಿದ್ರೆ ಬಾಯಿಗೆ ಬರೆ ಇಡ್ತೀನಿ ಅಂತ ಆ ರಕ್ಕಸ ಹೆಂಗಸು ಹೆದರಿಸಿದ್ಲೋ ಏನೋ. ಒಟ್ಟಿನಲ್ಲಿ ಹುಡುಗಿ ತನ್ನ ಕಷ್ಟವನ್ನ ಯಾರ ಹತ್ರನೂ ಹೇಳಿರಲಿಲ್ಲ. ಆದರೂ ತನ್ನ ಸ್ನೇಹಿತೆಯೊಬ್ಬಳ ಬಳಿ ಆ ನೋವನ್ನು ತೋಡ್ಕೊಂಡಿದ್ಲು ಬಬ್ಲಿ.
ಒಂದನೇ ತರಗತಿ ಬಂದು ನಮ್ಮ ಶಾಲೆಗೆ ದಾಖಲೆ ಆಯಿತು. ಆ ಮಗು ಬಹಳ ಬುದ್ಧಿವಂತೆ, ಅಷ್ಟೇ ಚುರುಕಾಗಿದ್ಲು. ಪ್ರತಿದಿನ ಶಾಲೆಗೆ ತಪ್ಪಿಸ್ಕೊಳ್ತಿರ್ಲಿಲ್ಲ, ಬರ್ತಾಯಿದ್ಲು. ಅಂದರೆ ಬಹಳ ಹಿಂಸೆ ಕೊಡ್ತಾಯಿದ್ರು ಮನೆಯಲ್ಲಿ. ಅದನ್ನು ಆ ನೋವನ್ನು ಹೇಳ್ಕೊಳ್ತಾ ಇರಲಿಲ್ಲ. ಬಂದು ಫ್ರೆಂಡ್ಸ್ ಹತ್ರ ಒಂದು ಮಗು ಇದೆ, ಆ ಮಗು ಹತ್ರ ಹೇಳಿದೆ, ಹೀಗೆ ನಮ್ಮ ತಾಯಿ ಹೊಡಿತಾಯಿದ್ರು ಬಡಿತಾಯಿದ್ರು ಅಂತ ಹೇಳ್ಬಿಟ್ಟು ಆ ಫ್ರೆಂಡ್ಸ್ ಹತ್ರ ಹೇಳಿದೆ.
ಯಾವಾಗ ಮನೆಯಲ್ಲಿ ಮಗುವಿಗೆ ಚಿತ್ರಹಿಂಸೆ ಇದೆ ಅನ್ನೋದು ಟೀಚರ್ ಗಮನಕ್ಕೆ ಬಂತೋ ಆಗ್ಲೇ ಅವರು ಹೆತ್ತವರನ್ನ ಕರೆಸಿದ್ರು. ಅವರಿಗೆ ಬುದ್ಧಿ ಹೇಳೋ ಕೆಲಸ ಕೂಡ ನಡೆದಿತ್ತು. ಇಂಥ ಬುದ್ಧಿವಂತ ಹುಡುಗಿಗೆ ಕಷ್ಟ ಕೊಡಬೇಡಿ ಅಂತ ಅವರು ತಿಳಿ ಹೇಳಿದ್ರು.
ಅದು ಮತ್ತೆ ಆ ಪೇರೆಂಟ್ಸ್ನೂ ಕರೆಸಿವಿ. ಕರೆಸ್ಬಿಟ್ಟು ಪೇರೆಂಟ್ಸ್ಗಳಿಗೂ ಆ ತಾಯಿ ಮಾತ್ರ ಬರೋರು, ತಂದೆ ಬರ್ತಾ ಇರಲಿಲ್ಲ, ತಾಯಿ ಮಾತ್ರ ಬರೋರು.
ಅವ್ರಿಗೆಲ್ಲ ಹೇಳ್ಬಿಟ್ಟು ಈ ರೀತಿ ಎಲ್ಲ ಹೇಳಿ, ಆಮೇಲೆ ಒಂದಿನ ಕುರ್ಪಿಯಲ್ಲಿ ಬರೇ ಇಟ್ಬಿಟ್ಟಿದ್ರು ಇಲ್ಲಿ. ಅಷ್ಟು ನೋವಾಗಿತ್ತು ನನಗೆ, ಕಣ್ಣಾಗ ನೀರು ಬಂದ್ಬಿಡ್ತು, ಅಷ್ಟು ದುಃಖ ಆಯಿತು ಆ ಮಗು ನೋಡ್ಬಿಟ್ಟು. ಹಂಗಾಗಿ ನಾವು ಸಾಕಷ್ಟು ಪೋಷಕರಿಗೆ ಹೇಳ್ತಾ ಇದ್ವಿ, ಕರ್ಕ ಕರ್ಸ್ಬಿಟ್ಟು ಹೇಳ್ತಾ ಇದ್ವಿ.
ಅಲ್ಲಿ ಶಾಲೆಗೆ ಬಂದವರು ಈ ಬಬ್ಲಿಯ ನಿಜವಾದ ತಂದೆ ತಾಯಿನ? ಅವ್ರು ಯಾರು? ಈ ರೇಖಾ ಮಂಡಲ್ ಆಕೆಯ ಹೆತ್ತವಳಲ್ವಾ? ಆಕೆಗಿದ್ದದ್ದು ಮಲತಾಯಿಯ ಕಾಟನ? ಇಂಥ ಪ್ರಶ್ನೆಗಳೆಲ್ಲ ಈಗ ಉದ್ಭವವಾಗಿದೆ. ಯಾಕೆಂದ್ರೆ ಒಂಬತ್ತು ತಿಂಗಳು ಹೆತ್ತು ಹೊತ್ತಂತ ತಾಯಿ ಹೀಗೆ ಮಗುವನ್ನ ಸಾಯಿಸೋ ಚಾನ್ಸ್ ಇದೆಯಾ? ಆಕೆ ಯಾರು? ಅವಳ ಕಥೆ ಏನಪ್ಪಾ ಅಂತ ನೋಡಿದ್ರೆ ಆ ಮನೆಯ ವಿಚಿತ್ರ ಕಥೆ ತೆರ್ಕೊಳ್ಳುತ್ತೆ. ಇಲ್ಲಿ ಹೆಚ್ಚಾಗಿ ಇರ್ತಾ ಇದ್ದವಳು ರೇಖಾ ಮಂಡನ್ ಹಾಗೂ ಅವಳ ಮಗು ಅಷ್ಟೇ. ಉಳಿದ ಹಾಗೆ ಯಾರ್ಯಾರೋ ಬಂದು ಹೋಗೋರು. ಅವರಲ್ಲಿ ಯಾರು ಅವಳ ಗಂಡ, ಇನ್ಯಾರು ಅವಳ ಹತ್ತಿರದ ಸಂಬಂಧಿಕರು, ಮತ್ಯಾರು ಆಕೆಗೆ ಬೇಕಾದವರು ಅನ್ನೋದು ಯಾವುದು ಅಕ್ಕಪಕ್ಕದವರಿಗೆ ಗೊತ್ತಿಲ್ಲ. ಕೆಲವರು ಆಕೆಗೆ ಬೇರೊಬ್ಬನ ಜೊತೆ ಅನೈತಿಕ ಸಂಬಂಧ ಇತ್ತು ಅಂತಾರೆ, ಇನ್ ಕೆಲವರು ಆಕೆ ಗಂಡನನ್ನ ಬಿಟ್ಟು ಬೇರೆಯವನ ಜೊತೆ ಇದ್ಲು ಅಂತಾರೆ.
ಸರ್ ಗಂಡ ಅಲ್ಲ ಅಂತಾನು ಅವ್ರು ಇಲ್ಲಿ ಯಾರಿಗೂ ಅಕ್ಕಪ್ಪ ಗಂಡ ಅವನಿಗೆ ಇವಳು ಹೆಂಡ್ತಿನ ಇಲ್ಲ ಇವಳಿಗೆ ಅವನ ಗಂಡನ ಯಾರಿಗೂ ಗೊತ್ತಿಲ್ಲ.
ಓಕೆ. ಹ್ಞೂ. ಗೊತ್ತಿಲ್ಲ.
ಅವ್ರದ್ದೇನೋ ಬೇರೆ ಸಂಬಂಧ ಅವ್ರದ್ದು.
ಹ್ಞೂ. ಓಕೆ, ಅಂದರೆ ನೀವು ನೋಡ್ದಂಗೆ ಏನಂತ ಅಂದ್ಕೊಂಡು ಓಡಾಡ್ತಿದ್ರಂತೆ ಗಂಡ ಅಂತ?
ಅಂದರೆ ಗಂಡ ಹೆಂಡ್ತಿರಿದ್ರೆ ಅವನು ಯಪ್ಪ ಗಂಡ ಥರನೇ ಇದ್ದ.
ಹ್ಞೂ.
ವಾರಕ್ಕೊಂದ್ಸಲಿ ಬರೋನು ಮನೆಗೆ, ಮೂರು ದಿನ ಒಂದ್ಸಲಿ ಬರೋನು, ಜಾಸ್ತಿ ಇರ್ತಿರಲಿಲ್ಲ.
ಹಾಂ.
ಇವಳು ಸ್ವಲ್ಪ ಎಲ್ಲ ಹೊರಗಡೆ ಹೋಗೋಳು ಬರೋಳು ಆ ಥರ ಇತ್ತು.
ಓಕೆ. ಹಾಂ. ಹ್ಞೂ.
ಇಲ್ಲ ಇಲ್ಲ, ಅವಳು ಯಾರ ಹತ್ರನೂ ಮಾತಾಡ್ತಾ ಇದ್ದಿಲ್ಲ.
ಹಾಂ.
ಏನೋ ಅಷ್ಟೇ, ಊಟ ಆಯಿತಾ ಊಟ ಆಯಿತಾ ಅಷ್ಟೇ ಇರ್ತಿದ್ಲು.
ಹಾಂ.
ನಾವು ಏನೋ ಯಾಕೆ ಕೆಲ್ಸಕ್ಕೆ ಹೋಗಿಲ್ಲ ನೀನು ಅಂತ ಕೇಳಿದ್ರೆ ಅವಳು ಹೇಳೋಳು, ಇಲ್ಲ ನನಗೆ ಆ ಥರ ಈ ಥರ ಮಗು ಸ್ಕೂಲಿಗೆ ಕಳಿಸ್ಬೇಕು, ಆರಾಮಿಲ್ಲ.
ಹ್ಞೂ. ಹ್ಞೂ.
ಅವಳದ್ದೇನು ಒಟ್ಟು ಏನೂ ಹೇಳ್ತದೇ ಇಲ್ಲ ಅವಳ ವಿಷಯ, ನಮಗೇನು ಗೊತ್ತೇ ಇಲ್ಲ.
ಹಾಂ.
ಬೆಳಗ್ಗೆ ಎಲ್ಲ ಈ ಥರ ಅಲ್ಲಿ ಫಸ್ಟ್ನೇ ಒಂದನೇ ಕ್ಲಾಸ್ನಲ್ಲಿದ್ದಾಗ ಅವಳು ಹೇಳ್ದು ಅದೆಲ್ಲ ವಿಷಯ ಗೊತ್ತಾದ ಮೇಲೆ ನಮಗೆ ಗೊತ್ತು ಮಾಹಿತಿ ಅಷ್ಟೇ.
ಹ್ಞೂ.
ಅವ್ನ ಗಂಡ ಅಲ್ಲ ಅಂತ ಹೇಳಿದರು ಜನ.
ಅದೇ.
ರಿಲೇಷನ್ ಯಾರೂ ಬರ್ತಿದ್ದಿಲ್ಲ, ಒಬ್ಬ ಲೇಡೀಸ್ ಬರೋಳು, ಈ ಕಡೆಯಿಂದ ಬರೋಳು ಅವಳು.
ಹಾಂ. ಹಾಂ. ಹಾಂ.
ಅವ್ರ ಮನೆ ಎಲ್ಲೈತೋ ಗೊತ್ತಿಲ್ಲ ಅವಳು. ಒಂದು ಸರಿ ಈ ಕಡೆ ಹೋಗೋಳು, ಒಂದು ಸರಿ ಈ ಕಡೆ ಹೋಗೋಳು.
ಹಾಂ.
ಅವಳೇನು ಅವಳು ಇದನ್ನೇ ನಮಗೆ ಗೊತ್ತಾಗ್ತಿದ್ದಿಲ್ಲ.
ಹಾಂ.
ಡೈಲಿ ಮನೆ ಇರೋಳು ಅವಳು, ಬ್ಯಾಗ್ ಹಾಕ್ಯನಳು, ಎಲ್ಲಿ ಬೇಕು ಅಲ್ಲಿ ತಿರ್ಗಕ್ಕೆ ಹೋಗೋಳು ಅವಳು.
ಹಾಂ. ಹಾಂ.
ಸರಿ ಇದ್ದಿಲ್ಲ ಅವಳು,
ಒಟ್ಟಿನಲ್ಲಿ ರೇಖಾ ಮಂಡನ್ ಬಗ್ಗೆ ಅಲ್ಲಿ ಯಾರಿಗೂ ಒಳ್ಳೆಯ ಅಭಿಪ್ರಾಯ ಇರಲಿಲ್ಲ. ಇನ್ನು ಆಕೆಯ ಗಂಡನ ವಿಷಯದಲ್ಲಿದ್ದಂಥ ಕನ್ಫ್ಯೂಷನ್ ಸಾಲ್ವ್ ಆಗಿದ್ದು ಮಗಳಿಂದ. ಆಕೆ ವಾರಕ್ಕೊಮ್ಮೆ ಬರೋನೊಬ್ಬನಿಗೆ ಅಪ್ಪ ಅಂತ ಇದ್ಲು. ಆ ಮನುಷ್ಯ ತುಂಬಾನೇ ಬಡಪಾಯಿಯಾಗಿದ್ದ ಅಂತಾರೆ.
ತುಂಬ ಸೈಲೆಂಟು ಪಾಪ, ಯಾರ ಹತ್ರನೂ ಟಚ್ ಇಲ್ಲ.
ಓಕೆ.
ಒಬ್ಬ ಹೆಣ್ಮಕ್ಳನ್ನ ಚೆಂಡೆತ್ತಿ ನೋಡ್ತಿದ್ದಿಲ್ಲ.
ಓಕೆ.
ಅವ್ನು ನೋಡಿದ್ರಾಗ ನಾವು ಒಳ್ಳೆಯ ಮನುಷ್ಯ ಅನ್ಸ್ತಾ ಅನಿಸುತ್ತು. ಅವಳು ನೋಡಿದ್ರೆ ಭಾಳ
ಅಂದರೆ ಆ ಮಗು ಬಂದು ಮೊದಲನೇ ಗಂಡನ ಮಗು ಅಂತ.
ಹಾಂ ಅಂತ ಹೇಳ್ತಿದ್ರು ಅವರು.
ಹಾಂ.
ಫಸ್ಟ್ನೇ ಕ್ಲಾಸ್ನಲ್ಲಿದ್ದಾಗ ಅವರೆಲ್ಲ ಬಂದು ಬೈತಿದ್ರು, ಇವಳ್ದಲ್ಲ ಇದು ಮಗು, ಫಸ್ಟ್ನೇ ಹೆಂಡ್ತಿದಂತೆ, ಅದಕ್ಕೆ ಈ ಥರ ಮಾಡಿಬಿಟ್ಟಾಳೆ ಅವಳು, ಇಷ್ಟು ಇಷ್ಟು ಈ ಥರ ಹೊಡೆದಾಳೆ.
ಹಾಂ. ಹಾಂ. ಹಾಂ.
ಆದರೆ ಇಲ್ಲಿ ಅವಳು ಎಂದೂ ತೋರ್ಸ್ಕೊಂಡಿದ್ದಿಲ್ಲ ಅವಳು.
ಹಾಂ.
ಆರು ತಿಂಗಳಿದ್ರೂ ಸ್ವಂತ ಮಗುನ ಥರನೇ ನಡ್ಕೊಂಡಿದ್ಲು ಅವಳು.
ಹಾಂ. ಹಾಂ.
ಇಲ್ಲಾಂದರೆ ಗೊತ್ತಾಗುತ್ತೆ ನಮಗೆ.
ಸಂಬಂಧ ಜನರ
ಅವರಮ್ಮಗೆ ಅವರ ಸ್ವಂತ ತಾಯಿ ಅಲ್ಲ ಸರ್ ಅವಳು.
ಹಾಂ.
ಇವರು ಹಿರಿಯ ಇನ್ನೊಬ್ಬ ಗಂಡ ಇದ್ದಂತೆ, ಗಂಡ ಮಗಳಂತಿದು.
ಹಾಂ. ಓಕೆ, ಅಂದರೆ ಮೊದಲು ಇನ್ನೊಬ್ಬ ಗಂಡ ಇದ್ದ, ಅವನ ಮಗಳು ಇವಳು.
ಹಾಂ, ಮಗಳಂತ ಹೇಳ್ತಾರೆ ಇಲ್ಲ ಅಷ್ಟೇ.
ಹಾಂ, ಓಕೆ, ಇಲ್ಲಿ ಹೇಳ್ತಿದ್ದಾರೆ.
ಹಾಂ, ಮೊನ್ನೆ ಆಯಮ್ಮ ಹೇಳ್ದ, ನನ್ನ ಮಗಳಲ್ಲ ಇದು, ಬೇರೆದು ಅಂತ ಹೇಳಿತ್ತು.
ಹಾಂ, ಅಂದರೆ ಮೊನ್ನೆ ಇವ್ನು ಏನಾಗಬೇಕು ಅಂತ ಇಲ್ಲಿದ್ನಲ್ಲ ಗಂಡ ಅಲ್ಲ
ಅವ್ನ ಗಂಡ ಅಲ್ಲ ಸರ್ ಅವನಿಗೆ. ಹಾಂ, ಹಿಂಗೆ ಲವ್ ಲವ್ ಮಾಡ್ಕೊಂಡು ಇದ್ಲ.
ಅಂದರೆ.
ಒಟ್ಟಿನಲ್ಲಿ ಅದೊಂದು ವಿಚಿತ್ರ ಸಂಸಾರ. ಹಾಗಂತ ರೇಖಾ ಮಂಡಲ್ಗೆ ಗಂಡ ಇರಲಿಲ್ಲ, ಇದು ಬೇರೆ ಯಾರ್ದೋ ಮಗು ಅನ್ನೋದೆಲ್ಲ ಸತ್ಯ ಆಗಿರಲಿಲ್ಲ. ಆಕೆ ಈ ಮಗುವಿನ ತಾಯಿ ಅನ್ನೋದೇ ನಿಜ. ಅಷ್ಟೇ ಸತ್ಯ ಇವಳಿಗೆ ಇನ್ನೊಬ್ಬ ಬಾಯ್ ಫ್ರೆಂಡ್ ಇದ್ದ ಅನ್ನೋದು. ಅವನು ಆಕೆಯ ಗಂಡನದ್ದೇ ಸಂಬಂಧಿ, ಹೆಸರು ವಿದ್ಯುತ್ ಮಂಡಲ್.
ಮಧ್ಯಾಹ್ನ ಟೈಮ್ ಹೋಗ್ಬೇಕಾ ಬರೋರು ಅವರು.
ಹಾಂ
ಮಧ್ಯಾಹ್ನ ಟೈಮ್ ಬಂದು ಬಂದು ಹೋಗೋರು. ನಮಗೆ ಯಾಕೆ ಇನ್ನೊಬ್ಬರು ಈಗ ಅವ್ರು ಏನೋ ರಿಲೇಷನ್ ಇರ್ಬೋದು, ಏನೋ ಅವ್ರಿಗೆ ಬೇಕಾದವ್ರು ಇರ್ಬೋದು, ನಾವು ಅವನ್ನೆಲ್ಲ ಏನು ಚರ್ಚೆ ಮಾಡಿ ಕೇಳ್ತಾ ಇದ್ದಿಲ್ಲ.
ಹಾಂ ಹ್ಞೂ ಹಾಂ
ಅವಳು ಇತ್ತೀಚೆಗೆ ನೋಡಿದ್ವಿ, ಅವಳು ವರ್ತನೆ ಸರಿ ಇಲ್ಲ ಅಂತ.
ಹಾಂ
ಎದಕ್ಕೆ ಬೇಕು ಬಿಡು, ಅವಳ ಪಾಡಿಗೆ ಅವಳೇನೋ ಅವ್ಳು ಬಂದದ್ದು ಅವಳು ಅನ್ಭವ್ಸ್ಕೊಂತಾಳೆ ಅಂತ ನಾವು ಸುಮ್ಮನೆ ಇದ್ವಿ.
ಇವರೇನೋ ಸುಮ್ಮನಿದ್ರು, ಆದ್ರೆ ಆ ಹುಡುಗಿ ಬಬ್ಲಿ ಸುಮ್ಮನಿರ್ತಾ ಇರಲಿಲ್ಲ. ಅಮ್ಮನ ಆಟದ ಬಗ್ಗೆ, ಆ ಮನುಷ್ಯ ಮನೆಗೆ ಬಂದು ಹೋಗೋದ್ರ ಬಗ್ಗೆ ಆಗೊಮ್ಮೆ ಈಗೊಮ್ಮೆ ಮನೆಗೆ ಬರುವಂಥ ತಂದೆ ಹತ್ರ ಹೇಳ್ಬಿಡ್ತಾ ಇದ್ಲು. ಅದೇ ಕಾರಣಕ್ಕೆ ಅವಳಿಗೆ ಪನಿಷ್ಮೆಂಟ್ ಆಗ್ತಾ ಇದ್ದದ್ದು.
ಕೆಲ್ಸಕ್ಕಂದ್ರೆ ಅವಳು ಅಷ್ಟೇ ಫೋನ್ ತಗೊಂಡಳು, ಒಂದು ರೌಂಡ್ ಹಿಂಗೆ ಹೋಗೋಳು, ಒಂದು ರೌಂಡ್ ಹಿಂಗೆ ಹೋಗೋಳು, ಬ್ಯಾಗ್ ಹಾಕ್ಯಂಡು ಮಧ್ಯಾಹ್ನ ಟೈಮ್ ಹೋಗೋಳು.
ಹ್ಞೂ ಹಾಂ
ಅದು ಕೆಲ್ಸಕ್ಕೆ ಹೋದ್ರೂ ಅವಳು ಎರಡು ದಿನ ಕೆಲಸ ಮಾಡೋಳು.
ಹ್ಞೂ ಹ್ಞೂ
ಒಂದು ವಾರಗಟ್ಟಲೆ ಅವ್ನು ಇರ್ತಿದ್ದಿಲ್ಲ ಗಂಡ, ವಾರಗಟ್ಟಲೆ ಓಟಿ ಡ್ಯೂಟಿ ಅಂತ ಅವ್ರು ಅಲ್ಲೇ ಮಾಡ್ಕೊಂತಿರೋರು.
ಹಾಂ ಹಾಂ
ಈ ಹುಡುಗಿ ಏನೋ ಅವಳು ವರ್ತನೆನೇ ಏನು ಅವಳು ನೋಡೈತೆ ಗೊತ್ತಿಲ್ಲ, ಹೇಳ್ಬಿಡೋಳು ಹುಡುಗಿ ಅವರಪ್ಪ ಬಂದಿಂದೆ ಅವನು ನನ್ನ ಜೊತೆ ಇದ್ಮೇಲೆ ನೀನು ಕರೆಕ್ಟ್ ಇರಬೇಕು, ಈ ಥರ ಎಲ್ಲ ಈ ಥರ ಮಾಡಿ ಅಲ್ಲ ಅವಳು ಸುಳ್ಳು ಹೇಳ್ತಾಳೆ ಮಗು ಅಂತ ಏನೋ ಅವಳಿಗೆ ಒಡೆ ಹೊಡೆಯಕ್ಕೆ ಹಚ್ಚಿದ್ರು.
ಹ್ಞೂ ಹ್ಞೂ ಹ್ಞೂ
ನಾವು ನೋಡಿದ್ವಿ ನಮ್ಮ ತಂಗಿಯರ ಮನೆ ಮ್ಯಾಗಡೆ, ನಾವು ಹಿಂಗೆ ಕೆಳಗಡೆ ಮ್ಯಾಗಡೆ ಓಡಾಡ್ತಿದ್ವಿ ನೈಟ್ ಒಂಬತ್ತುವರೆಗೆ.
ಹ್ಞೂ ಹ್ಞೂ
ಅವಳು ಸಿಕ್ಕಾಪಟ್ಟೆ ಹೊಡೆಯಕ್ಕೆ ಹಚ್ಚಿದ್ದ ಯಪ್ಪ.
ಇದೆಲ್ಲ ಕಾರಣಗಳಿಂದ ರೇಖಾಗೆ ಮಗಳ ಬಗ್ಗೆ ಅಸಮಾಧಾನ ಇತ್ತು. ಆದರೆ ಅದು ಅವಳನ್ನ ಸಾಯಿಸೋ ಮಟ್ಟಕ್ಕೆ ಹೋಗಿದ್ದಲ್ಲ. ಅಷ್ಟಕ್ಕೂ ಇತ್ತೀಚೆಗೆ ರೇಖಾ ಗಂಡನಿಂದ ದೂರಾಗಿ ಪ್ರೇಮಿಯ ಜೊತೆಗೆ ಜೀವನ ಮಾಡೋದಕ್ಕೂ ಶುರು ಮಾಡಿದ್ಲು ಅಂತಾರೆ. ಒಟ್ಟಿನಲ್ಲಿ ಅವಳು ಬಬ್ಲಿಯ ಸ್ಕೂಲಲ್ಲಿ ಆಕೆಯ ತಂದೆಯ ಹೆಸರನ್ನ ತೆಗೆಸಿ ಅಲ್ಲಿ ಬೇರೆ ಹೆಸರನ್ನ ಹಾಕ್ಸಿದ್ಲಂತೆ.
ತಂದೆ ಹೆಸರನ್ನ ಬದಲಾವಣೆ ಮಾಡಿ ಅಂತೇಳಿರು ಅಯ್ಯಮ್ಮ. ತಂದೆ ಹೆಸರನ್ನ ಬದಲಾವಣೆ ಮಾಡಿ, ಇದು ಹೆಸರು ಬದಲಾವಣೆ ಇದೆ, ಚೇಂಜ್ ಮಾಡಿ ಅಂತೇಳಿರು. ಮತ್ತೆ ಬಂದು ಆ ಹೆಸರು ಹೇಳಿರೋರು ಬ ಅದೆಲ್ಲ ಬದಲಾವಣೆ ಮಾಡಿ ತಂದೆ ಹೆಸರನ್ನ. ಅದು ಕುಟುಂಬದ ಸಮಸ್ಯೆ ನಮಗೆ ಗೊತ್ತಿಲ್ಲ ಹೇಗೆ ಅಂತ ಹೇಳ್ಬಿಟ್ಟು.
ಇಷ್ಟೆಲ್ಲ ಆದಮೇಲೆ ಆಕೆ ಮಗಳು ಬಬ್ಲಿಗೆ ಯಾಕೆ ಹಿಂಸೆ ಮಾಡ್ತಾಳೆ, ಅದ್ಯಾಕೆ ಅವಳನ್ನ ಸಾಯಿಸ್ತಾಳೆ, ಹೆತ್ತವಳು ಮಗಳನ್ನ ಕೊಂದಿರಬಹುದು ಅಂತ ಯಾರೂ ಅಂದ್ಕೊಂಡಿರ್ಲಿಲ್ಲ. ಆದರೆ ಬೆಳ್ಬೆಳಿಗೆನೆ ರೇಖಾ ಅಳುತ್ತಾ ಹೇಳಿದ ಕಥೆಯನ್ನ ನಂಬೋದಕ್ಕೆ ಅಲ್ಲಿ ಯಾರಿಗೂ ಆಗ್ಲಿಲ್ಲ. ಆಕೆ ನಿನ್ನೆ ದಿನ ಬೆಳಗಿನ ಜಾವದಲ್ಲೇ ಎದ್ದು ಅಂಗಳದಲ್ಲಿ ಕೂತು ಮಗಳ ಹೆಣವನ್ನ ಮುಂದಿಟ್ಕೊಂಡು ಮೋರಿಯಲ್ಲಿ ಬಿದ್ದು ಸತ್ಲು ಅಂತ ಹೇಳ್ತಾ ಇದ್ಲು.
ಎದ್ದು ಜನಕ್ಕೆ ಒಂದು ಮಿಸ್ ಅದಕ್ಕೆ ಏನು ಮಾಡಿದ್ದಾಳೆ, ಮೋರಿ ಬಿದ್ದು ಸತ್ತೋಗ್ಬಿಡ್ತು ಅಂತ ಕ್ರಿಯೇಟ್ ಮಾಡಿದ್ಲು.
ಹ್ಞೂ ಓಕೆ.
ಹ್ಞೂ ಬೆಳಗ್ಗೆ ಆರು ಗಂಟೆಗೆ ಅಳ್ತಾ ಕೂತಿರು, ಹೋಗಿ ಕೇಳಿದ್ದಕ್ಕೆ ನಾನೇ ಹೋಗಿ ಕೇಳಿದೆ, ಕೇಳಿದ್ದಕ್ಕೆ ಈ ಥರ ಕ್ರಿಯೇಟ್ ಮಾಡಿದ್ಲು.
ಹ್ಞೂ ಓಕೆ, ಬೆಳಗ್ಗೆ ಆರು ಗಂಟೆ ಮಗು ಮೋರಿಗೆ ಬಿದ್ದು ಸತ್ತೋಗಿದೆ ಅಂತ.
ಮೋರಿ ಬಿದ್ದು ಸತ್ತೋಗಿ ನಮ್ಮ ಮಗು ಸತ್ತೋಗ್ಬಿಟ್ಟು ಅಂತ ಹೇಳ್ಕೊಂಡ್ಳು.
ಹಾಂ.
ನಾವು ಹಂಗೆ ಏನಮ್ಮ ಮಗು ಮೋರಿ ಬಿದ್ದರೆ ಆ ಥರ ಇದ್ದರೆ ಎಬ್ಬರ್ಸೋಕ್ಕಿಲ್ವ, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೋದಿತ್ತಲ್ಲ, ಎಬ್ಬರ್ಸೋಕ್ಕಿಲ್ವ, ಇಲ್ಲ ಅಣ್ಣ ಅಷ್ಟೊತ್ತಿಗೆ ಅದು ತೀರೋಗ್ಬಿಟ್ಲು ಅಂತ ಅಳ್ತಾ ಕೂತವಳೆ.
ಹ್ಞೂ. ಹಾಂ.
ಆಕೆಯ ಕಣ್ಣೀರಿಗೆ ಅಲ್ಲಿದ್ದಂಥ ಜನ ಕರಗಲಿಲ್ಲ. ಮಗು ಮೋರಿಯಲ್ಲಿ ಬಿದ್ದಿದ್ರೆ ಈ ರೀತಿ ಪೆಟ್ಟಾಗ್ತಾ ಇರಲಿಲ್ಲ, ಇನ್ನೇನೋ ಆಗಿದೆ, ನೀವೇ ಏನೋ ಮಾಡಿದ್ದೀರಾ ಅಂತ ಹೇಳಿದ್ರು.
ಜನ ಎಲ್ಲ ಎದ್ದೇಳೋದ್ರಾಗ ನಟನೆ ಮಾಡಿ ಆ ಥರ ಎಲ್ಲ ಜನ್ರೆದ್ರಿಗೆ ಫಸ್ಟಿಗೆ ಹೇಳಿದ್ಲು ಅವಳು, ಇಲ್ಲ ಮಗು ಮೋರೇಲಿ ಬಿದ್ದೈತಿ, ಈ ಥರ ಆಗೈತೆ, ಆ ಥರ ಮಾ ಆಗೈತಿ ಅಂತ ಆ ಥರ ಏನೋ ಅಳೋ ಥರ ಮಾಡಿದ್ಲು ಅವಳು.
ಹ್ಞೂ. ಹ್ಞೂ. ಹಾಂ. ಹ್ಞೂ. ಹಾಂ.
ಪೊಲೀಸರೆಲ್ಲ ಬಂದು ನಮ್ಮ ಯಜಮಾನ್ರು ಹೇಳಿದರು, ಈ ಥರ ಎಲ್ಲ ಆದ್ರೆ ಮೋರೇಲಿ ಬಿದ್ದರೆ ಈ ಥರ ಯಾಕಾಗುತ್ತೆ ಮಗು, ನೀನು ಈ ಥರ ಒಡೆದ್ಬಿಟ್ಟೀಯ, ಹೊಡೆದ್ಬಿಟ್ಟ ಮೇಲೆ ಅದು ಆ ಥರ ಆಗಿರೋದು ಹಾಗೆ ಹೀಗೆ ಅಂತ ಹೇಳಿದ್ಮೇಲೆ ಅವಾಗ ಅವಳೋದ್ರು ಅವಾಗ ಜನ ಎಲ್ಲ ಎಲ್ಲ ಸಿಕ್ಕಾಪಟ್ಟೆ ಬೈದರು.
ಹ್ಞೂ. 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 ಹ್ಞೂ.
ಆದರೂ ಒಪ್ಕೊಳ್ಳಿಲ್ಲ ಅವಳು. ಈ ಥರ ಎಲ್ಲ ಮಗು ಬಿದ್ದರೆ ಹೇಗೆ ಅಷ್ಟು ಬರ ಪ್ರಾಣ ಹೋಗುತ್ತೆ, ನೀನೇನೋ ಮಾಡಿದೀಯ ಹೊಡ್ದೀಯ ಅಂದಕ್ಕೆ ನೀವು ಯಾವ ಥರ ಮಾತಾಡ್ತೀರಲ್ಲ ನನಗೆ, ನಮ್ಮ ಮಕ್ಕಳು ನಮಗೆ ಅಷ್ಟು ಬರ ನಮಗೆ ನಾವು ಕಟಗ್ರನಾ, ನಾನು ತಾಯಿ ಅಲ್ಲನಾ, ಆ ಥರ ಈ ಥರ ಅಂತ ಹೇಳಿದ್ಲು ಅವಳು.
ಹ್ಞೂ. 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 ಹಾಂ.
ಆದರೂ ನಾವು ಒಪ್ಪಲಿಲ್ಲ.
ತಾಯ್ತನದ ಮಾತಾಡಿದಾಗ ಯಾರಿಗೆ ತಾನೇ ಆರೋಪಿಸೋದಕ್ಕಾಗುತ್ತೆ? ಯಾವ ತಾಯಿಯೂ ತನ್ನ ಮಕ್ಕಳನ್ನ ಸಾಯಿಸಲ್ಲ ಅಂತಾನೆ ಅನ್ಸುತ್ತೆ. ಆದ್ರೆ ಅಲ್ಲಿ ಸುತ್ತಮುತ್ತಲಿನ ಜನ ಹಿಂದಿನ ರಾತ್ರಿ ನಡೆದದ್ದನ್ನ ನೋಡಿದ್ರು. ಅಲ್ಲಿ ರೇಖಾ ಮಾಡ್ತಾ ಇದ್ದದ್ದು ಗುಂಡು ತುಂಡಿನ ಪಾರ್ಟಿಯನ್ನ. ನತದೃಷ್ಟ ಮಗಳು ಬೊಬ್ಲಿಯದ್ದು ಒದ್ದಾಟ. ಆಕೆಯ ಹತ್ಯೆಗೆ ಕಾರಣವಾಗಿದ್ದೇ ಅದು.